ದಸರೆಗೂ ಮುನ್ನ ವಿಜಯದಶಮಿ ಶೋಭಾಯಾತ್ರೆ ಮಿಲುಕಿದ ಮಡಿಕೇರಿ ಜನತೆ. ನವರಾತ್ರಿಯನ್ನು ಎದುರು ನೋಡುತ್ತಿದ್ದ ಜನರ ಕಣ್ಣ ಮುಂದೆ ನಡೆಯಿತು ಘೋರ ಸಂಹಾರ. ದುಷ್ಟ ರಾಕ್ಷಸಿಯ ಠೇಂಕಾರ, ಮಹಾಗಣಪತಿಯ ಹುಂಕಾರ. ಮಡಿಕೇರಿ ರಾಜಬೀದಿಯಲ್ಲಿ ಅವಧಿಗೂ ಮುನ್ನವೇ ದಸರೆಯ ಸೀಮೋಲ್ಲಂಘನ. ನಗರದ ಶಾಂತಿನಿಕೇತನ ಯುವಕ ಸಂಘದ 47ನೇ ವರ್ಷದ ವೈಭವೋಪೇತ ಗಣೇಶೋತ್ಸವದ ವಿಸರ್ಜನಾ ಮೆರವಣಿಗೆಗೆ ಶೋಭೆ ನೀಡಿದ್ದು ಅಭೂತಪೂರ್ವ ದೃಶ್ಯ ಕಾವ್ಯ ದರ್ಶನ. ಈ ಬಾರಿ ಉತ್ಸವದ ಮಂಟಪಕ್ಕೆ ಗಣೇಶ ಪುರಾಣದ ಶತಮಹಿಷಿ ಸಂಹಾರದ ಕಥಾಭಾಗವನ್ನು ಅಳವಡಿಸಲಾಗಿತ್ತು. ಮಹಿಷಿಯ ಸಂಹಾರದ ಬಳಿಕ ಸಿಂಧೂ ದೈತ್ಯನ ಆಜ್ಞೆಯ ಮೇರೆಗೆ ಯುದ್ಧಕ್ಕೆ ಬಂದ ವ್ಯೋಮಾಸುರನೂ ಹತನಾಗುತ್ತಾನೆ. ಬಳಿಕ ಮಹಾಗಣಪತಿಗೆ ಎದುರಾಗುವವಳು ರಕ್ಕಸನ ಸೋದರಿ ಶತಮಹಿಷಿ. ದೈವಿ ಶಕ್ತಿ ಮತ್ತು ಅಸುರಿ ಶಕ್ತಿಯ ನಡುವಿನ ಭೀಕರ ಭಯಾನಕ ಕಾಳಗವನ್ನು ಮಂಟಪದಲ್ಲಿ ದೃಶ್ಯ ರೂಪಕವಾಗಿ ಅಳವಡಿಸಲಾಗಿತ್ತು.
ಎಂತ ಘೋರ ವಾರ್ತೆ ಕೇಳಲ್ಪಟ್ಟೆ! ಹೇಳು, ಹೇಳು ರಾಕ್ಷಸ ವೀರ, ನೀನು ಹೇಳುತ್ತಿರುವುದು ಸತ್ಯವೇ? ಒಮ್ಮೆ, ಒಮ್ಮೆ ಹೇಳಿಬಿಡಿ ಅಸತ್ಯವೆಂದು. ತ್ರಿಲೋಕವನ್ನು ನಡುಗಿಸಬಲ್ಲ ನನ್ನ ಸಹೋದರ ವ್ಯೋಮಾಸುರ ಆ ಪುಟ್ಟ ಬಾಲಕ ಗಣೇಶನಿಂದ ಹತನಾದನೆ? ಇದು ಅಸಾಧ್ಯ, ಅಸಾಧ್ಯ, ಅಸಾಧ್ಯ! ಅಗ್ರಜ ವ್ಯೋಮಾಸುರ, ಇದು ನಿನ್ನ ಸಹೋದರಿಯಾದ ನಾನು ಶಪಥಗೈಯುತ್ತಿರುವೆ. ನಿನ್ನ ಸಾವಿಗೆ ಸಾವಿನ ರೂಪದಲ್ಲೇ ಉತ್ತರಿಸಿ ಬರುವೆ. ಪ್ರತೀಕಾರ ತೀರಿಸದ ಹೊರತು ವಿರಮಿಸಲಾರೆ. ಹಸಿವು, ಹಸಿವು, ಹಸಿವು! ಏನಿದು ಭುಜಿಸಲು? ಹಸಿವನ್ನೇ ಮುಂದಿಟ್ಟು ಹುಟ್ಟಿದವಳು ನಾನು. ಮೊದಲು ಹಸಿವೆಂಬ ಕ್ಷುದ್ರ ಬಾಧೆಯನ್ನು ಉಪಶಮನಗೊಳಿಸುವೆ. ಅಲ್ಪಾಹಾರ ನನಗೆಲ್ಲಿ ಸಾಕು? ಅಗಾಧ ಘನ ಭೋಜನವೇ ಬೇಕು. ಅದು ಅಲ್ಲಿ ಅಗಣಿತ ಮಹಿಷಗಳು ಮೇಯುತ್ತಿವೆ, ಅವುಗಳನ್ನೇ ಭಕ್ಷಿಸುವೆ.
ಅಣುರೇಣು ತೃಣಕಾಷ್ಠಗಳು ನನ್ನ ಸಂಜ್ಞೆ ಇಲ್ಲದೆ ಚಲಿಸದು. ಪರಿಭ್ರಮಣ ಪರಿಕ್ರಮಗಳು ನನ್ನಿಂದಲೇ. ಸಕಲ ಸೃಷ್ಟಿಗೆ ಕಾರಣೀಕರ್ತನಾದ ಚತುರ್ಮುಖ ಬ್ರಹ್ಮನೂ ನಾನೇ. ಶಂಖಚಕ್ರ ಗದಾ ಪದ್ಮವನ್ನು ಹಿಡಿದು ದಶಾವತಾರದಿಂದ ದುಷ್ಟ ದೈತ್ಯರನ್ನು ಸಂಹರಿಸಿದ ಮಹಾವಿಷ್ಣುವೂ ನಾನೇ. ತ್ರಿಶೂಲದಿಂದ ದುಷ್ಟ ದಾನವರನ್ನು ಸಂಹರಿಸಿದ ರುದ್ರನೂ ನಾನೇ.
ಕಂದ ಗಣೇಶ, ಶಾಂತನಾಗು. ಆದಿದೇವ, ನಿನ್ನ ಅವತಾರದ ಕಾರಣಗಳು ಒಂದೊಂದಾಗಿ ಪರಿಹಾರವಾಗುತ್ತಿದೆ. ಶಾಂತನಾಗು ಕಂದ, ಶಾಂತನಾಗು.
ಮಂಟಪದ ತುಂಬೆಲ್ಲ ಆವರಿಸಿಕೊಂಡಿದ್ದ ದೈತ್ಯ ಶತಮಹಿಷಿಯ ಅಟ್ಟಹಾಸದ ಕಲಾಕೃತಿ ಅತ್ಯದ್ಭುತವಾಗಿತ್ತು. ಕಥಾಭಾಗದ ಕೊನೆಯಲ್ಲಿ ಗಣೇಶನ ಶಾಂತರೂಪ ದರ್ಶನವಾದಾಗ ಮಂಟಪ ಬಿಟ್ಟು ಆಗಸದೆತ್ತರಕ್ಕೇರುವ ಗಣೇಶನ ಸನ್ನಿಧಿಯ ಚಿತ್ತಾಕರ್ಷದ ದೃಶ್ಯಕ್ಕೆ ಪ್ರೇಕ್ಷಕರು ನಿಬ್ಬೆರಗಾಗುವಂತಾಯಿತು.
ಶುಕ್ರವಾರ ರಾತ್ರಿ ವಿಸರ್ಜನೋತ್ಸವ ಶೋಭಾಯಾತ್ರೆಗೆ ಮಡಿಕೇರಿಯಲ್ಲಿ ಜನಸಾಗರವೇ ಹರಿಯಿತು. ಜನರಲ್ ತಿಮ್ಮಯ್ಯ ವೃತ್ತದ ಆವರಣ ಜನರಿಂದ ತುಂಬಿ ತುಳುಕುತ್ತಿತ್ತು. ಯುವಕ ಯುವತಿಯರು ಮತ್ತು ಅಭಿಮಾನಿಗಳು ಕುಣಿದು ಕುಪ್ಪಳಿಸಿ ಮಿನಿ ದಸರೆಯ ಸವಿಯುಂಡರು. ಅಲ್ಲಲ್ಲಿ ಪ್ರದರ್ಶನ ನೀಡುತ್ತಾ ಸಾಗಿದ ಶೋಭಾಯಾತ್ರೆಗೆ ನಿರೀಕ್ಷೆಗೂ ಮೀರಿದ ಜನಸ್ಪಂದನೆ ಸಿಕ್ಕಿತ್ತು. ಮಂಟಪದ ಮುಂದೆ ವಿರಾಜಮಾನನಾಗಿದ್ದ ಧ್ಯಾನಾಸಕ್ತ ಅಯ್ಯಪ್ಪನ ಭಂಗಿಯ ಮಹಾಗಣಪತಿ ಮೂರ್ತಿಯನ್ನು ನಸುಕಿನ ಜಾವ 4 ಗಂಟೆ ಸುಮಾರಿಗೆ ಗೌರಿಕೆರೆಯಲ್ಲಿ ವಿಸರ್ಜಿಸುವ ಮೂಲಕ ಶಾಂತಿನಿಕೇತನ ಯುವಕ ಸಂಘವು ಮಡಿಕೇರಿ ದಸರೋತ್ಸವ ಶೋಭಾಯಾತ್ರೆಯ ಪರದೆ ಸರಿಸಿತು.
ಕೈಲಿರೋ ಎಲ್ಲ ಕೇಸರಿ ಶಾಲೆಯನ್ನು ಮೇಲೆ ಎತ್ತಬೇಕು. Are you ready, guys? Yes, guys, wanna sing with me?
ಶಾಂತಿ ಸುವ್ಯವಸ್ಥೆಯಿಂದ ನಡೆದ ಶೋಭಾಯಾತ್ರೆಯ ಉದ್ದಕ್ಕೂ ಪೊಲೀಸ್ ಪಡೆ ಭದ್ರತಾ ಕಾರ್ಯಗಳನ್ನು ನಿರ್ವಹಿಸಿದರು.